ಮಹೇಶ್ ಅವರೇ, ಏಕಪಕ್ಷೀಯವಾಗಿ ನಿರ್ಧಾರಗಳನ್ನ ಡೊನಾಲ್ಡ್ ಟ್ರಂಪ್ ಅವರು ಪ್ರಕಟಿಸ್ತಾರೆ, ಇದು ದೇಶದ ಸಾರ್ವಭೌಮತ್ವಕ್ಕೆ ಅಪಾಯಕಾರಿ ಅಂತ.
ನೋಡಿ, ಇದು ಆವಾಡಿಗರ ಭಾರತ ಅಲ್ಲ, ಬದಲಾದ ಭಾರತ. ಇವತ್ತು ಇವತ್ತು ನೂರ ಇಡೀ ಜಗತ್ತಿನ ಒಳಗಡೆ ಒಂದು ಡ್ರೈವನ್ ಫೋರ್ಸಲ್ಲಿರ್ತಕ್ಕಂಥ ಭಾರತ ನಾವು. ನಮ್ಮನ್ನು ಯಾರೂ ಕೂಡ ಬೆದರಿಸೋಕ್ಕಾಗಲ್ಲ. ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತಾರೆ, ಅಶ್ವಂ ನೇವಂ ಗಜಂ ನೇವಂ ವ್ಯಾಘ್ರ ನೇವೇ ನೈವೇ ಚ ಅಜಾಪುತ್ರಂ ಬಲಿದದ್ಯ ದೇವೋ ದುರ್ಬಲಘಾತಕ ಅಂತ. ನಾವು ಕಳತೆ ನಾವೇನು ಕುರಿಗರಲ್ಲ, ನಾವು ಗೊತ್ತೈತೇನೆ, ನಾವು ಪುರುಷ ಸಿಂಹರು ಈ ದೇಶದ.
ಹರಕೆ ಕುರಿ ಅಂತ ಹೇಳ್ಬಿಡಿ.
ನಮ್ಮನ್ನು ಯಾರೂ ಕೂಡ ಜಗತ್ತಿನ ಯಾವ ಶಕ್ತಿ ಕೂಡ ಭಾರತವನ್ನು ಯಾವುದೇ ರೀತಿ ಒಳಗಡೆ ಯಾರೂ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾವ ಈ ಅಪ್ರಿಹೆನ್ಷನ್ಗೂ ಅದಕ್ಕೆ ಸ್ಪೇಸ್ ಇಲ್ಲ. ನಾ ಹೇಳ್ತಿ ಕೇಳಿ, ಭಾರತದ ನೇತೃತ್ವದಲ್ಲಿ ಮತ್ತು ಯಾರು ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರ್ತಕ್ಕಂಥ ಅಮೇರಿಕ ಭಾರತ ಜೊತೆಯಾಗಿ ವಿಶ್ವ ಶಾಂತಿ ಆಗಬೇಕು. ನಾವೇನು ಇಡೀ ವಸುದೈವ ಕುಟುಂಬ ಕಲ್ಪನೆ ಇಟ್ಕೊಂಡಿರ್ತಕ್ಕಂಥದ್ದು, ಇಡೀ ಜಗತ್ತಿನ ಕಲ್ಯಾಣ ಅದು ಭಾರತದ ಕಡೆ ಆಗಬೇಕು ಅಂತ ನಾವು ಹೇಳಿಲ್ಲ.
ಎಸ್
ಯುರೋಪಿಯನ್ ಮೊನ್ನೆ ಬಂದಂಥವ್ರು ಭಾರತ ಸ್ಥಿರವಾಗಿದ್ದರೆ, ಭಾರತ ವೈಬ್ರೆಂಟ್ ಆಗಿದ್ರೆ ಜಗತ್ತಿನ ಹಿತ ಇದೆ, ಜಗತ್ತಿಗೆ ನೆಮ್ಮದಿ ಸಿಗತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ಮಾಡ್ತೇವೆ.
ಎಸ್ ನಟರಾಜ್ ಗೌಡ್ರೆ, ಡೊನಾಲ್ಡ್ ಟ್ರಂಪ್ ಅವರನ್ನ ಡೀಲ್ ಮಾಡೋದು ಬಹಳ ಕಷ್ಟದ ಕೆಲಸ.
ಕಷ್ಟ, ಹೌದು.
ಅದರಲ್ಲಿ ಭಾರತ ಗೆದ್ದಿದೆ ಅಂತ ಯಾಕೆ ಭಾವಿಸಬಾರ್ದು ನೀವು? ಈ ಹಂತದಲ್ಲಿ ಗೆದ್ದಿದೆ ಅಂತ ಯಾಕೆ ಭಾವಿಸಬಾರ್ದು?
ಈಗ ನೋಡಿ, ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿ ಅವರ ಪರ್ಮಿಷನ್ ತಗೊಂಡೇನು ಭಾರತ ಸರ್ಕಾರ ನಮ್ಗೆ ಹೇಳ್ಬೇಕಾಗಿಲ್ಲ ಭಾರತದಲ್ಲಿ ಏನಾಗ್ತಾ ಇದೆ ಅಥವಾ ವಿದ ವಿದೇಶಾಂಗ ನೀತಿ ಏನಾಗ್ತದೆ ಅಂತ. ಇವರು ಘೋಷಣೆ ಮಾಡಬೇಕು. ಏನು ಆ್ಯಕ್ಚುಲಿ ಸಿ ಏನು ತೀರ್ಮಾನ ಆಗಿದೆ, ಅವರ ತೆರಿಗೆ, ಅವರ ಆಮದು ಮಾಡ್ಕೊಳ್ಳೋಕೆಲ್ಲ ಝೀರೋ ತೆರಿಗೆ ಇರ್ತದಾ ಹೇಳ್ಬೇಕು. ಇಲ್ಲ ನಾವು ಹದಿನೆಂಟು ಪರ್ಸೆಂಟ್ ಮಾತ್ರ ನಾವು ಮಾತ್ರ ಕೊಡ್ತೀವಿ ರಫ್ತು ಮಾಡೋದಕ್ಕೆ, ಆಮದು ಮಾಡ್ಕೊಳ್ಳೋಕೆಲ್ಲ ಝೀರೋ ಇರ್ತದಾ? ನಾವು ರಷ್ಯಾ ಜೊತೆಗೆ ತೈಲ ನಿಲ್ಲಿಸ್ತೀವಾ, ವೆನೆಜುವೆಲಾದ ಕೊಂಡ್ಕೊಂತೀವಾ, ಇಲ್ಲ ಇರಾನ್ ಜೊತೆಗೆ ಸಂಪರ್ಕ ಸಂಪೂರ್ಣ ನಿಂತೋಗ್ತದಾ? ಏನಾಗ್ತಾ ಇದೆ ನಿಮಗೆ? ಚೀನಾ ಜೊತೆಗೆ ಒಳ್ಳೆ ಸಂಬಂಧ ನಿಮ್ಮ ಹತ್ರ ಇಟ್ಕೊಳ್ಳೋಕೆ ಸಾಧ್ಯ ಆಗಲ್ಲ, ಬಾಂಗ್ಲಾದೇಶ ಇಟ್ಕೊಳ್ಳೋಕ್ಕಾಗಲ್ಲ, ನೇಪಾಳ ಇಟ್ಕೊಳ್ಳೋಕ್ಕಾಗಲ್ಲ, ಶ್ರೀಲಂಕಾ ಇಟ್ಕೊಳ್ಳೋಕ್ಕಾಗಲ್ಲ.
ಎಸ್
ವಿದೇಶಾಂಗ ನೀತಿನಲ್ಲಿ ನಿಮ್ಮದು ಬಹಳ ಎಕ್ಕುಟ್ಟು ಹೋಗಿದೆ. ಆದಾಗ್ಯೂ ಕೂಡ ಯಾಕಂದರೆ ಕೇಳಿ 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 ನೋಡಿ, ನಾನು ನಾನು
ಸರ್, ನ್ಯೂಜಿಲ್ಯಾಂಡ್ ಜೊತೆಗೆ ಟ್ರೇಡ್ ಡೀಲ್ ಆಗುತ್ತೆ,
ಸರ್,
ಹೊಸ ನೋಡಿ,
ಒಮನ್ ಜೊತೆಗೆ ಟ್ರೇಡ್ ಡೀಲ್ ಆಗುತ್ತೆ,
ನಾನು ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ ಅನ್ಕೋಬೇಡಿ.
ಪ್ರಪಂಚ ದೊಡ್ಡದಾಗಿದೆ ನೋಡಿ.
ಯುರೋಪಿಯನ್ ಯೂನಿಯನ್ ಜೊತೆಗೆ
ನಾನು
ಚೈನಾ
ಟ್ರೇಡ್ ಡೀಲ್ ಆಗುತ್ತೆ.
ನಾನು ತಾವು ಕೇಳಿ
ಜೊತೆ ಇದೇ ತರ ಒಪ್ಪಂದಕ್ಕೆ ರಾಹುಲ್ ಗಾಂಧಿ ಹೋಗಿದ್ರು,
ರಾಜತಾಂತ್ರಿಕವಾಗಿ ಸೋತಿದ್ದಾರೆ ಅಂತಂದ್ರೆ
ಕೇಳಿ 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 ಈಗ ನಾನು ನಿಮ್ಗೆ ಏನು ಹೇಳ್ತೀನಿ, ನೀ
ರಾಹುಲ್ ಗಾಂಧಿ ಹೋಗಿರ್ಲಿಲ್ವಾ ಸರ್ ಚೈನಾ ಜೊತೆ ಒಪ್ಪಂದಕ್ಕೆ?
ಯುರೋಪಿಯನ್ ಯೂನಿಯನ್ ಜೊತೆಗೆ ಟ್ರೇಡ್ ಡೀಲು, ನ್ಯೂಜಿಲ್ಯಾಂಡ್ ಜೊತೆಗೆ ಟ್ರೇಡ್ ಡೀಲು, ಒಮನ್ ಜೊತೆಗೆ ಟ್ರೇಡ್ ಡೀಲ್ ಆಲ್ರೆಡಿ ಸಿಗ್ನೇಚರ್ ಆಗಿದೆ.
ಮಾಡಬೇಕು. ಹೌದು ಹೌದು, ಖಂಡಿತ ಆಗಿದೆ, ಕೇಳಿ, ಆಗಿದೆ, ಆಗಬೇಕು.
ನೀವು ರಾಜತಾಂತ್ರಿಕವಾಗಿ ಸೋತಿದೆ ಅಂತಂದ್ರೆ
ಆದರೆ ನೀವು ಈಗ ನೀವೇನು ಮೇಕ್ ಇನ್ ಇಂಡಿಯಾನ ಏನೋ ಮ್ಯಾನುಫ್ಯಾಕ್ಚರಿಂಗ್ ಮಿಷನ್ ಅಂತ ಮಾಡಿಬಿಟ್ಟು ನೂರ ಐವತ್ತೈದು ಬಿಲಿಯನ್ ಡಾಲರ್ ನೀವು ಚೈನಾಯಿಂದ ಆಮದು ಮಾಡ್ಕೊಂತೀರಿ, ನೀವು ಫೇಲ್ಯೂರ್ ಆಗಿದ್ದೀರಿ. ನೀವು ಏನು ಗೊತ್ತಾ, ಟಿಕ್ ಟಾಕ್ ಬ್ಯಾನ್ ಮಾಡೋದಲ್ಲ, ನೀವು ಮ್ಯಾನುಫ್ಯಾಕ್ಚರಿಂಗ್ಗೆ ಮೇಕ್ ಇನ್ ಇಂಡಿಯಾಗೆ ಫೇಲ್ಯೂರ್ ಮಾಡಿ ಹೊಸ ಹೆಸರು ಕೊಟ್ಕೊಂಡಿದ್ದೀರಿ.
ಎಸ್
ಇವತ್ತು ಅಮೇರಿಕಾದಿಂದ ಇ ವಿ ಬಂದರೆ, ಇಲ್ಲಿ ಇಂಡಿಯಾಗೆ ಬಂದರೆ, ಎಲೆಕ್ಟ್ರಾನಿಕ್ಸ್ ಇಂಡಿಯಾಗೆ ಬಂದರೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತದಾ?
ಎಸ್
ಸೊನ್ನೆ ಸೊನ್ನೆ ಟ್ಯಾಕ್ಸ್ ಕಟ್ಬಿಟ್ರೆ ನೀವು ಮ್ಯಾನುಫ್ಯಾಕ್ಚರಿಂಗ್ ಇಂಪ್ರೂವ್ ಆಗ್ತದಾ?
ರಕ್ಷತ್, ನನಗನ್ಸುತ್ತೆ ಜಾಗತೀಕರಣದ ದಿನಗಳ ನಂತರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಮೇರಿಕಾ ಎಕನಾಮಿಕಲಿ ಆ ಡಾಮಿನೆಂಟ್ ಪೊಸಿಷನ್ನಲ್ಲಿ ಉಳಿದಿಲ್ಲ.
ಹ್ಮ್
ಚೈನಾದ ಜೊತೆಗಿನ ಪೈಪೋಟಿ ಇರ್ಬೋದು, ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಬೆಳೀತಾ ಇರ್ತಕ್ಕಂಥ ವೇಗದ ಕಾರಣದಿಂದಲೇ ತಾನೇ ಎಕನಾಮಿಯನ್ನು ಕ್ಲೋಸ್ ಮಾಡಬೇಕು ಅಂತಕ್ಕಂಥ ಡಿಡಾಲರೈಸೇಷನ್ ಆಗ್ತಾ ಇದೆ. ಜಿಯೋ ಪಾಲಿಟಿಕಲಿ, ಸ್ಟ್ರಾಟಜಿಕಲಿ ಅಮೇರಿಕಾ ಇನ್ನೊಂದು ಸ್ವಲ್ಪ ಡಾಮಿನೆಂಟ್ ಪೊಸಿಷನ್ನಲ್ಲಿ ಇರ್ಬೋದು, ಬಟ್ ಕರಸ್ಪಾಂಡಿಂಗ್ಲಿ ಆ ಲೀಡರ್ಶಿಪ್ ಆ ಮ್ಯಾಚುರಿಟಿಯಿಂದ ಬರ್ತಾ ಇಲ್ಲ. ಕೇಶವ್ ಅವರು ಹೇಳಿದಂತೆ ಆ ಪರಿಸ್ಥಿತಿಯಲ್ಲಿ ಭಾರತ ಈ ಒಂದು ಟ್ರೇಡ್ ಡೀಲನ್ನು ಏನು ಮಾಡ್ಕೊಳ್ತಾ ಇದೆ, ಇದು ನಮ್ಮ ಅಡ್ವಾಂಟೇಜಿಗೆ ಹೇಗೆ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಯಾಕಂದರೆ ಚೈ ಅಮೆರಿಕಾದ ಚೈನಾ ಜೊತೆಗಿನ ಎಕನಾಮಿಕ್ ಪೈಪೋಟಿಯಲ್ಲಿ ನಾವು ಎಷ್ಟರ ಮಟ್ಟಿಗೆ ಲಾಭವನ್ನು ಪಡಿತೀವಿ, ನಾವು ಎಷ್ಟು ವೇಗದಿಂದ ಮುಂದಕ್ಕೆ ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ.
Yes sir, yes, thank you. ಎಲ್ಲ ಅತಿಥಿಗಳಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುವಂತ ಸಮಯ ಇದು. ಇವತ್ತಿನ left right and centre ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.